ಬೆಳಗಾವಿ ಕುಡಿಯುವ ನೀರಿಗೆ ಹಾಹಾಕಾರ ಆಗುತ್ತಿದೆ: ಶ್ರೀಗಳು. ಹಿಡಕಲ್ ಜಲಾಶಯದ ನೀರು ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀಡಿದರೆ ಬೆಳಗಾವಿ ಜನರಿಗೆ ಬೇಸಿಗೆ ಕಾಲದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಆಗುತ್ತದೆ ಎಂದು ಕಾರಂಜಿ ಮಠದ ಶ್ರೀ ಗುರುಸಿದ್ಧ ಸ್ವಾಮೀಜಿ ಹೇಳಿದರು. ಶುಕ್ರವಾರ ಬೆಳಗಾವಿಯ ಮಾರುತಿ ಗಲ್ಲಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಬೇಸಿಗೆ ಕಾಲದಲ್ಲಿ ಬೆಳಗಾವಿ ಜನರು ಕುಡಿಯುವ ನೀರಿಗೆ ಟ್ಯಾಂಕರ್ಗೆ ಮೊರೆ ಹೋಗುತ್ತಾರೆ. ಆದರೆ ಈಗ ಧಾರವಾಡಕ್ಕೆ ಹಿಡಕಲ್ ಜಲಾಶಯ ನೀರು ಕೊಟ್ಟರೆ ಸಾಕಷ್ಟು ತೊಂದರೆಯಾಗುತ್ತದೆ ಎಂದರು. ವರದಿಗಾರರು ವಿಠಲ್ ಭಜಂತೆ, UK1 NEWS, Belagavi.
Belagavi ಜನರಿಗೆ ಬೇಸಿಗೆಗಾಲದಲ್ಲಿ ಮಾರ್ಚ್ ನಂತರ 8-10 ದಿವಸಕ್ಕೆ ಒಂದು ಸಲ ಕುಡಿಯೋದಕ್ಕೆ ನೀರು ಬರ್ತದೆ. ಹೀಗಾಗಿ ಇಲ್ಲಿಯೇ ನೀರಾವರಿ ತೊಂದರೆ ಇರುವಾಗ ಹುಬ್ಳಿ ಧಾರವಾಡಕ್ಕೆ ನೀವು ಕೈಗಾರ ಉದ್ಯಮಕ್ಕಾಗಿ ನೀವು ನೀರು ಕೊಟ್ಟರೆ ಬೆಳಗಾವಿ ಜನ ಏನು ಮಾಡಬೇಕು? ಆ ಸಮಯದಲ್ಲಿ ನಾವು ಬಹಳ ಪರಿತಪಿಸಕ್ಕಿಂತಲೂ ಈ ಯೋಜನೆ ಈಗಾಗಲೇ ಪ್ರಾರಂಭ ಆಗಿದೆ, ಇದು ಮುಕ್ತಾಯ ಹಂತಕ್ಕೆ ಬಂದಿದೆ ಅನ್ನುವಂಥ ವಿಷಯ ಗೊತ್ತಾಗಿದೆ. ಅದಕ್ಕಾಗಿ ಇವತ್ತು ನಮ್ಮ ಬೆಳಗಾವಿ ಇರುವಂಥ ಎಲ್ಲ ಜನರು ರಾಜಕೀಯವನ್ನು ಬಿಟ್ಟು, ಭಾಷಾ ಭೇದವನ್ನು ಬಿಟ್ಟು ಎಲ್ಲರೂ ಒಂದಾಗಿ ನಾವು ಹೋರಾಡಿದರೆ ಈ ಯೋಜನೆ ತಡೆಯಲು ಸಾಧ್ಯವಾಗ್ತಾ ಇದೆ. ಈ ಯೋಜನೆ ತಡೆಯೋದಕ್ಕಾಗಿ ಇವತ್ತು ಬೆಳಗಾವಿಯ ನಾಗರಿಕರು ಎಲ್ಲರೂ ಕೂಡ ಜಾತಿ, ಮತ, ಪಂಥ, ಭಾಷೆಯಿಂದ ಎಲ್ಲರೂ ಒಂದಾಗಿ ನಿಂತು ಇವತ್ತು ಅದನ್ನು ವಿರೋಧಿಸೋಣ ಅನ್ನೋ ಮಾತಕ್ಕಾಗಿ ಇವತ್ತು ನಾವೆಲ್ಲ ಈ ಮಾರುತಿ ದೇವಸ್ಥಾನದಲ್ಲಿ ಎಲ್ಲ ಸೇರಿ ಇವತ್ತು ಮೀಟಿಂಗ್ ಮಾಡಿದ್ದೀವಿ. ಬಹುಶಃ ಇವತ್ತು ಈ ಮೀಟಿಂಗು ಬಹಳ ಯಶಸ್ವಿಯಾಗಿದೆ. ಮುಂದೆಯೂ ಕೂಡ ಇಂತಹ ಮೀಟಿಂಗ್ಗಳು ಆಗಿ ಆ ಯೋಜನೆ ತಡೆದೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ.
ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು.
ಸರ್ಕಾರಕ್ಕೆ ಹೇಳ್ತೀವಿ, ಆಕಸ್ಮಿಕವಾಗಿ ಸರ್ಕಾರ ಇದನ್ನು ತಡೆಯದಿದ್ದರೆ ಈ ಭಾಗದ ಎಲ್ಲ ರಾಜಕೀಯ ಪಕ್ಷಗಳಾಯಿತು, ಧರ್ಮಗುರುಗಳಾಯಿದರು, ಸಾಮಾಜಿಕ ಕಾರ್ಯಕರ್ತರು ಕೂಡಿ ಇದನ್ನು ವಿರೋಧ ಮಾಡ್ತೀವಿ ನಾವು ಪ್ರತಿಭಟನೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ UK1 Kannada ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ UK1 ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. HCN cable 842 ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ 129 ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ 80 ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ UK1 Kannada ವಾಹಿನಿ ಲಭ್ಯ.